ನಮಸ್ಕಾರ ವೀಕ್ಷಕರೇ, Veekshana Rangoliಗೆ ಸ್ವಾಗತ.
ಮತ್ಸ್ಯಾಕೃತಿಧರ ಜಯ ದೇವೇಶ ವೇದವಿಬೋಧಕ ಕೂರ್ಮಸ್ವರೂಪ.
ರಂಗೋಲಿ ವಿಶೇಷ ಹೇಳಿಕೊಡ್ತೀನಿ. ಶುಕ್ರವಾರ ದಿವಸ ಬಿಡಿಸಿದ್ದು ರಂಗೋಲಿ ಇದು. ಶುಕ್ರವಾರ ಬೆಳಿಗ್ಗೆ ಸಹಸ್ರದಳ ಪದ್ಮ ರಂಗೋಲಿ ಬರೆದು ಅದ್ರಾಗ ನೀರಿನಲ್ಲಿ ಪೌಲಿ ಪಾಡ್ಯಮಿ ಅಂತ ಹೇಳಿ ಇಲ್ಲೆಲ್ಲ ಕಾರ್ತಿಕ ಮಾಸ ಕೊನೆಯ ದಿನ ಮತ್ತು ಮಾರ್ಗಶಿರ ಮಾಸದಾಗ ಮೊದಲನೇ ದಿನ ಈ ರೀತಿ ಪೌಲಿ ಪಾಡ್ಯಮಿ ಅಂತ ಹೇಳಿ ಮಾಡ್ತಾರೆ.
ಮಂದರಗಿರಿಧರಸೂಕರರೂಪ ಭೂಮಿವಿಧಾರಕ ಜಯ ದೇವೇಶ. ಕಾಂಚನಲೋಚನ ನರಹರಿರೂಪ ದುಷ್ಟಹಿರಣ್ಯಕಭಂಜನ ಜಯ ಭೋ. ಜಯ ಜಯ ವಾಮನ ಬಲಿವಿಧ್ವಂಸಿನ್ ದುಷ್ಟಕುಲಾಂತಕ ಭಾರ್ಗವರೂಪ.
ನಮ್ಮ ಕಡೆಯೆಲ್ಲ ಮಾರ್ಗಶಿರ ಮಾಸ ಮೊದಲನೇ ದಿನ ಈ ರೀತಿ ಸಂಜೆಗೆ ಇಲ್ಲ ಅಂದರೆ ಬೆಳಿಗ್ಗೆ ಎರಡು ಒಪ್ಪತ್ತು ಈ ರೀತಿಯಲ್ಲಿ
ಜಯ ವಿಶ್ರವಸಃ ಸುತವಿಧ್ವಂಸಿನ್ ಜಯ ಕಂಸಾರೇ ಯದುಕುಲತಿಲಕ.
ದೇವರ ದೀಪಾರಾಧನೆ ಮಾಡ್ಕೋತಾರೆ. ಸಹಸ್ರದಳ ಪದ್ಮ ಹಾಕಿ ಯಾವುದನ್ನು ರಂಗೋಲಿ ಹಾಕಬಹುದು, ನಮ್ಮಿಷ್ಟ.
ಜಯ ವೃಂದಾವನಚರ ದೇವೇಶ ದೇವಕಿನಂದನ ನಂದಕುಮಾರ.
ನಾನು ಸಹಸ್ರದಳ ಪದ್ಮ ಹಾಕಿ ಅಲಂಕಾರ ಹಾಕಿ ಅದಕ್ಕೆ ನಡುವ
ಜಯ ಗೋವರ್ಧನಧರ ವತ್ಸಾರೆ ಧೇನುಕಭಂಜನ ಜಯ ಕಂಸಾರೇ.
ನೀರಿನಲ್ಲಿ ದೇವ್ರ ದೀಪಾರಾಧನ ಬಿಡಬೇಕು. ನದಿ ದಂಡಿಗೆ ಬಿಡ್ತಾರೆ. ಆಗಲಿ ಈಗಿನ ಕಾಲದಲ್ಲಿ ನದಿ ದಂಡಿಗೆ ಹೋಗಿ ಬಿಡಲಿಕ್ಕೆ ಸಮಯ ಅನುಕೂಲ ಆಗಿಲ್ಲಲ್ಲ, ಆಗಲ್ದಲ್ಲ ಎಲ್ಲರಿಗೆ.
ರುಕ್ಮಿಣಿನಾಯಕ ಜಯ ಗೋವಿಂದ ಸತ್ಯಾವಲ್ಲಭ ಪಾಂಡವಬಂಧೋ.
ಅದಕ್ಕೆ ಮನ್ಯಾಗನೇ ಈ ರೀತಿಯಲ್ಲಿ
ಖಗವರವಾಹನ ಜಯ ಪೀಠಾರೆ ಜಯ ಮುರಭಂಜನ ಪಾರ್ಥಸಖೇ ತ್ವಂ.
ಇದೆಲ್ಲ ತುಳಸಿ ಬೃಂದಾವನ ಮುಂದೆ ಈ ರೀತಿ ಅಲಂಕಾರ ಹಾಕಿ
ಭೌಮವಿನಾಶಕ ದುರ್ಜನಹಾರಿನ್ ಸಜ್ಜನಪಾಲಕ ಜಯ ದೇವೇಶ.
ದೇವ್ರ ದೀಪಾರಾಧನೆ ಮಾಡ್ಕೊಂಡಿನಿ.
ಶುಭಗುಣಗಣಪೂರಿತ ವಿಶ್ವೇಶ ಜಯ ಪುರುಷೋತ್ತಮ ನಿತ್ಯ ವಿಬೋಧ.
ಪೌಲಿ ಅಂತ ಹೇಳಿ ಒಂದು ಸಾಧ್ವಿ ಮಣಿ, ಆಕಿಂದು ಇದೆಲ್ಲ ಕತೆ.
ಭೂಮಿಭರಾಂತಕ ಜಯ ಖರಭಂಜನ ದೇವವರೇಣ್ಯ.
ಆಕಿ ಆಕಿಗೆ ಸ್ವರ್ಗ ಪ್ರಾಪ್ತಿ ಹೆಂಗಾಗ್ಯದ ಅನ್ನೋದು ಕತೆ ಇದು. ಅದರಲ್ಲಿ ಈ ರೀತಿ ದೇವ್ರ ದೀಪಾರಾಧನೆ ಹೆಂಗೆ ಮಾಡ್ಕೊಂಡಾಳ ಅಂಬೋದು ಕತೆದಾಗ ಇರ್ತದ.
ವಿಧಿಭವಮುಖಸುರ ಸತತ ಸುವಂದಿತ ಸಚ್ಚರಣಾಂಬುಜಕಂಜಸುನೇತ್ರ.
ನಮ್ಮ ಕಡೆ ಎಲ್ಲ ಮಾರ್ಗಶಿರ ಮಾಸ ಮೊದಲನೇ ದಿನ ಹಿಂಗೆ ಎಲ್ಲ ಅಲಂಕಾರ ಹಾಕ್ಕೊಂಡು ನೀರಿನಲ್ಲಿ ಇಲ್ಲ ಅಂದರೆ ನದಿ ದಂಡದಲ್ಲಿ ಹಾಕ್ತಾರೆ.
ಸಕಲ ಸುರಾಸುರನಿಗ್ರಹಕಾರಿನ್ ಪೂತನಿಮಾರಣ ಜಯ ದೇವೇಶ.
ಆಗಲಿ ಅನುಕೂಲ ಆಗಲ್ಕಿರೆ ಹಿಂಗೆ ಮನೆಯಲ್ಲಿ ನೀರಿನ ಏರ್ಪಾಟು ಮಾಡ್ಕೊಂಡು
ಯದ್ಭ್ರೂವಿಭ್ರಮಮಾತ್ರಾ ತದಿದಂ ಆಕಮಲಾಸನ ಶಂಭುವಿಪಾದ್ಯಂ.
ನೀರ್ದಾಗ ದೀಪಾರಾಧನೆ ಬಿಡ್ತಾರೆ.
ಸೃಷ್ಟಿಸ್ಥಿತಿಲಯಮೃಚ್ಛತಿ ಸರ್ವಂ ಸ್ಥಿರಚರವಲ್ಲಭ ಸತ್ವಂ ಜಯ ಭೋ.
ಜೊತೆಗೆ ಕಾರ್ತಿಕ ಮಾಸ ದೀಪಗಳು ಕೂಡ ನದಿ ದಂಡಿಗೆ ಕೊನೆಯ ದಿನ ಇದೇ ದಿವಸ ಕೂಡ ಕೊನೆಯ ದಿವಸ ಅಂತ ಹೇಳಿ ನೀರಿನಲ್ಲಿ ದೀಪಾರಾಧನೆಗಳು ಬಿಡ್ತಾರೆ.
ಜಯ ಯಮಲಾರ್ಜುನಭಂಜನಮೂರ್ತೆ ಜಯ ಗೋಪೀಕುಚಕುಂಕುಮಾಂಕಿತಾಂಗ.
ಇವೆಲ್ಲ ಮಾಡಬೇಕಾ ಅಂತ ಹೇಳಿ ಅಂದ್ಕೋಬೇಡ್ರಿ.
ಪಾಂಚಾಲೀ ಪರಿಪಾಲನ ಜಯ ಭೋ ಜಯ ಗೋಪೀಜನರಂಜನ ಜಯ ಭೋ.
ನಮ್ಗೆ ಅನುಕೂಲ ಆದದ್ದು, ನಮ್ಮ ಕೈಯಲ್ಲೇ ಇದ್ದದ್ದು, ನಮ್ಗೆ ಮನಸ್ಸು ತೃಪ್ತಿ ಆಗುವ ಪೂಜೆಗಳು ಎಲ್ಲ ಮಾಡ್ಕೊತೀನಿ.
ಜಯ वत्सवरतलक्ष्मीश सततसुखार्णव जय कञ्जाक्ष।
ನನಗೆ ಅನುಕೂಲ ಆದದ್ದು ಪೂಜೆ, ನನ್ನ ಕೈಯಲ್ಲಿ ಇದ್ದವು, ಸಾಧ್ಯ ಇದ್ದವು ಇವೆಲ್ಲ ಮಾಡ್ಕೊತೀನಿ. ಹೀಗೆ ಮಾಡಬೇಕಾ ಅಂತ ಹೇಳಿ ಏನೂ ಇಲ್ಲ.
जय जननीकरपाशसुबद्ध हरणान्नवनीतस्य सुरेश।
ನಿಮ್ಮ ನಿಮ್ಮ ಆಚಾರ ನಿಮ್ಗೆ ಅನುಕೂಲ ಆದವು ನೀವು ಹೆಂಗೆ ಮಾಡ್ಕೊತೀರೋ ನಾನು ಅದೇ ರೀತಿಯಲ್ಲಿ ಇವೆಲ್ಲ ಮಾಡ್ಕೊತೀನಿ.
बालक्रीडनपर जय भो त्वं मुनिवरवन्दितपदपद्मेश।
ನಮ್ಗೆ ಮನೆ ಹತ್ತಿರದಲ್ಲಿ ಶಿವಾಲಯ ಇರ್ತದೆ ಅಂತ ಹೇಳಿನಲ್ಲ, ಅಲ್ಲಿ ನೀರಿನ ತೊಟ್ಟಿ ಒಂದು ಏರ್ಪಾಟು ಮಾಡ್ತಾರೆ. ಆ ನೀರಿನ ತೊಟ್ಟಿದಾಗ ಹಿಂಗೆ ಹೂವು, ಅರಿಶಿನ, ಕುಂಕುಮ, ಅಕ್ಷಂತೆ ಹಾಕಿ ಯಾರ್ಯಾರು ಏನೇನು ದೀಪಾರಾಧನೆ ತರ್ತಾರೋ ಹಂಗೆ ಆ ರೀತಿಯಲ್ಲಿ ಎಲ್ಲರೂ ನೀರಿದಾಗ ಹಿಂಗೆ ದೀಪಾರಾಧನೆಗಳು ಬಿಡ್ತಾರೆ.
कालियफणिफणमर्दन जय भो द्विजपत्न्यर्पितमत्सि विभोन्नम्। क्षीराम्बुधिकृतनिलयन देव वरद महाबल जय जय कान्त।
ಇದು ಬಾಳೆದಿಂಡು ಅಂದರೆ ಬನಾನಾ ಸ್ಟೆಮ್ ಅಲ್ಲ, ಇದ್ರಾಗ ದೇವ್ರ ದೀಪಾರಾಧನೆ ನೀರಲ್ಲಿ ಬಿಡ್ತಾಯಿನಿ.
दुर्जनमोहन बुद्धस्वरूप सज्जनबोधक कल्किस्वरूप।
ಲಕ್ಷ್ಮೀನಾರಾಯಣ ಬತ್ತಿ ಅಂತ ಹೇಳಿ ಕೂಡ ತಯಾರು ಮಾಡ್ಕೊಂಡಿನಿ.
जय युगकृतदुर्जनविध्वंसिन् जय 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 भो जय विश्वात्मन्।
ಅಂದರೆ ಅಂದರೆ ಅರ್ಧನಾರೀಶ್ವರ ಬತ್ತಿನಿ. ಕಾರ್ತೀಕ ಮಾಸದಾಗ ಬೆಳಗಿಸಿದ್ರೆ ಅರ್ಧನಾರೀಶ್ವರ ಬತ್ತಿ. ಈಗ ಕಾರ್ತಿಕ ಮಾಸ ಎಲ್ಲ ಆಯ್ತಲ್ಲ, ಮಾರ್ಗಶಿರ ಮಾಸದಾಗ ವಿಶೇಷ ದಿನಗಳು ಪೂಜೆಗಳು ಮಾಡುವಾಗ ಈ ಬ ಈ ಬತ್ತಿ, ಈ ದೀಪಾರಾಧನೆ ನಾವು ಇದ್ರಕ್ಕೆ ಲಕ್ಷ್ಮೀನಾರಾಯಣ ಬತ್ತಿ ಅಂತ ಹೇಳಿ
इति मन्त्रं पठेन्नेव कुर्यान्नीराजनं बुधः। घटिकद्वयशिष्टायां स्नानं कुर्याद्यथाविधि।
ಮಾರ್ಗಶಿರ ಮಾಸ ಅಲ್ಲ, ಲಕ್ಷ್ಮೀದೇವಿಗೆ ಆಹ್ವಾನ ರಂಗೋಲಿ ಬರ್ದೀನಿ.
ಬೆಳಗಿಸ್ಬೇಕು.
अन्यथा नरकं याति
ಅದನ್ನು ಕೂಡ ಮಾಡಿ ತೋರಿಸ್ತೀನಿ.
ಲಕ್ಷ್ಮೀ ಕಟಾಕ್ಷ ರಂಗೋಲಿ ಮತ್ತು ಲಕ್ಷ್ಮೀ ಹೃದಯ ರಂಗೋಲಿ ಬರೆದು ಅದಕ್ಕೆ ತುಳಸಿ ಬೃಂದಾವನ ರಂಗೋಲಿ ಅಲಂಕಾರ ಹಾಕೀನಿ.
यावदिन्द्राश्चतुर्दश। इति कार्तीकदामोदरस्तोत्रं सम्पूर्णम्।
ಆ ರಂಗೋಲಿ ಕೂಡ ಈ ವಿಡಿಯೋದಾಗ ಆ್ಯಡ್ ಮಾಡ್ತೀನಿ ನೋಡ್ರಿ.
श्रीदामोदरार्पणमस्तु।
ಪ್ರತಿದಿನ ರಂಗೋಲಿ ಇದೇ ಪ್ರಕಾರ ಅಲಂಕಾರಗಳು ಪೂಜೆ ಮಾಡ್ಕೊತೀನಿ. ಅವೆಲ್ಲ ಅಪ್ಲೋಡ್ ಮಾಡಲಿಕ್ಕೆ ಅನುಕೂಲ ಆಗಲ್ದೆ ಸ್ವಲ್ಪ ವೀಡಿಯೋಗಳು ಮಾತ್ರನೇ ಅನುಕೂಲ ಮಾಡ್ಕೊಂಡು ರಂಗೋಲಿ ಅಪ್ಲೋಡ್ ಮಾಡ್ತಾಯಿನಿ.
ಇದಕ್ಕೆ ಲಕ್ಷ್ಮೀ ಅಷ್ಟಕ ಓದಿಕೊಂಡು ಆರತಿ ಮಾಡ್ಕೋಬೇಕು. ಅಷ್ಟೇ ಪೂಜೆ ಬೆಳಿಗ್ಗೆ ಇಷ್ಟೇ ಮಾಡ್ಕೊಂಡಿನಿ.
ಮತ್ತು ನೆಕ್ ನೆಕ್ಸ್ಟ್ ಶುಕ್ರವಾರ ಮತ್ತು ಮಣಿದ್ವೀಪ ವರ್ಣನ ಪೂಜೆ ಮಾಡ್ಕೊತೀನಿ. ಒಂಬತ್ತು ರಂಗೋಲಿಲಿಂತ ಲಕ್ಷ್ಮೀದೇವಿ ಅಲಂಕಾರ ಮಾಡ್ತೀನಿ. ಅದನ್ನು ಕೂಡ ರಂಗೋಲಿ ವಿಡಿಯೋ ಹಾಕ್ತೀನಿ. ಈಗ ಶುಕ್ರವಾರ ದಿವಸ ಈ ರಂಗೋಲಿ ಈ ರೀತಿಯಲ್ಲಿ ಲಕ್ಷ್ಮೀದೇವಿ ರಂಗೋಲಿ ಈ ರೀತಿಯಲ್ಲಿ ಅಲಂಕಾರ ಹಾಕಿನಿ. ಲಕ್ಷ್ಮೀ ಹೃದಯ ರಂಗೋಲಿಗೆ ಬೃಂದಾವನ ಅಲಂಕರಿಸೀನಿ. ಲಕ್ಷ್ಮೀದೇವನ ಅಂಬಾರಿ ಮೇಲೆ ಕೂತು ಲಕ್ಷ್ಮೀದೇವಿ ಕೈಯಲ್ಲಿ ಪದ್ಮದಿಂದ ಬಿಂದಿಗಿನ ಅಲಂಕಾರ ಹಾಕಿ ಹೃದಯ ರಂಗೋಲಿದಾಗ ದೇವಿನ ಅಲಂಕರಿಸೀನಿ. ಅಂಬಾರಿ ಮೇಲೆ ಕೂತು ಆಕಾರದಲ್ಲಿ ಲಕ್ಷ್ಮೀದೇವಿ ಕಾಣಿಸ್ತಾಳ ಅಲಂಕಾರ ರಂಗೋಲಿ. ಬಗ್ಲಾಗ ಲಕ್ಷ್ಮೀ ಕಟಾಕ್ಷ ರಂಗೋಲಿ ಅಲಂಕರಿಸೀನಿ. ಈಗ ರಂಗೋಲಿ ಹಾಕುವ ವಿಧಾನ ನೋಡ್ರಿ. ರಂಗೋಲಿ ನೋಡಿದರೆ ಮಾತ್ರ ಎಲ್ಲರೂ ಲೈಕ್ ಮಾಡಿರಿ. ಲೈಕ್ ಮಾಡಿದ್ರೇ ಅಲ್ಲ, ಇನ್ನೂ ರಂಗೋಲಿಗಳು ಎಲ್ಲ ಹಾಕಿ ನಿಮ್ಮೆಲ್ಲರಿಗೆ ತೋರಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ. ದೇವರಿಗೆ ಸೇವೆ ಈ ರೀತಿಯಲ್ಲಿ ಕೂಡ ಮಾಡ್ಬೋದು ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಇಂಟ್ರೆಸ್ಟ್ ಇದ್ದವರಿಗೆ ಈ ರಂಗೋಲಿ ಸೇರ್ತದಲ್ಲ, ಆ ರಂಗೋಲಿ ಹಾಕಬೇಕು, ಅಲಂಕಾರ ಮಾಡಬೇಕು ಅಂಬೋರಿಗೆ ಈ ರಂಗೋಲಿ ನೀವೆಲ್ಲರೂ ಲೈಕ್ ಮಾಡಿದ್ರೇ ಸೇರ್ತದಲ್ಲ.
ಕಮಲದಲ್ಲಿ ದೇವರು ಮುಖ ಅಲಂಕಾರ ಹಾಕಿನಿ. ಈಗ ರಂಗೋಲಿ ಹಾಕುವ ವಿಧಾನ ನೋಡ್ರಿ.
ಬಾರೇ ನಮ್ಮನಿ ತನಕ ಭಾಗ್ಯದ ದೇವಿ, ಬಾರೇ ನಮ್ಮನಿ ತನಕ, ಬಾರೇ ನಮ್ಮನಿ ತನಕ ಬಹುಳ ಕರುಣದಿಂದ, ಬಾರೇ ನಮ್ಮನಿ ತನಕ ಬಹುಳ ಕರುಣದಿಂದ, ಜೋಡಿಸಿ ಕರಗಳ ಎರಗುವೆ ಚರಣಕ್ಕೆ, ಬಾರೇ ನಮ್ಮನಿ ತನಕ ಭಾಗ್ಯದ ದೇವಿ, ಬಾರೇ ನಮ್ಮನಿ ತನಕ. ಹರಡಿ ಕಂಕಣದುಂಡು ಕರದಲ್ಲಿ ಹೊಳೆಯುತ, ಹರಡಿ ಕಂಕಣದುಂಡು ಕರದಲ್ಲಿ ಹೊಳೆಯುತ, ಸರಗಿ ಸರವು ಚಂದ್ರಹಾರಗಳೆಳೆಯುತ, ಬಾರೇ ನಮ್ಮನಿ ತನಕ ಭಾಗ್ಯದ ದೇವಿ, ಬಾರೇ ನಮ್ಮನಿ ತನಕ. ಜರದ ಪೀತಾಂಬರ ನಿರಗಲಿಲೆಳೆಯುತ, ಜರದ ಪೀತಾಂಬರ ನಿರಗಲಿಲೆಳೆಯುತ, ತರುಳನ ಮ್ಯಾಲೆ ತಾಯಿ ಕರುಣಾವಿಟ್ಟು ಬೇಗನೆ ಬಾರೇ ನಮ್ಮನಿ ತನಕ ಭಾಗ್ಯದ ದೇವಿ, ಬಾರೇ ನಮ್ಮನಿ ತನಕ. ಮಂದಗಮನೆ ನಿನಗೆ ವಂದಿಸಿ ಬೇಡುವ, ಮಂದಗಮನೆ ನಿನಗೆ ವಂದಿಸಿ ಬೇಡುವ, ಇಂದಿರೇಶನ ಕೂಡ ಇಂದು ನಮ್ಮನಿ ತನಕ, ಬಾರೇ ನಮ್ಮನಿ ತನಕ ಭಾಗ್ಯದ ದೇವಿ, ಬಾರೇ ನಮ್ಮನಿ ತನಕ, ಬಾರೇ ನಮ್ಮನಿ ತನಕ ಬಹುಳ ಕರುಣದಿಂದ, ಬಾರೇ ನಮ್ಮನಿ ತನಕ ಬಹುಳ ಕರುಣದಿಂದ, ಜೋಡಿಸಿ ಕರಗಳ ಎರಗುವೆ ಚರಣಕ್ಕೆ, ಬಾರೇ ನಮ್ಮನಿ ತನಕ ಭಾಗ್ಯದ ದೇವಿ, ಬಾರೇ ನಮ್ಮನಿ ತನಕ. ಬಾರೇ ನಮ್ಮನಿ ತನಕ ಭಾಗ್ಯದ ದೇವಿ, ಬಾರೇ ನಮ್ಮನಿ ತನಕ, ಬಾರೇ ನಮ್ಮನಿ ತನಕ ಬಹುಳ ಕರುಣದಿಂದ, ಬಾರೇ ನಮ್ಮನಿ ತನಕ ಬಹುಳ ಕರುಣದಿಂದ, ಜೋಡಿಸಿ ಕರಗಳ ಎರಗುವೆ ಚರಣಕ್ಕೆ, ಬಾರೇ ನಮ್ಮನಿ ತನಕ ಭಾಗ್ಯದ ದೇವಿ, ಬಾರೇ ನಮ್ಮನಿ ತನಕ.
ಹರಡಿ ಕಂಕಣದುಂಡು ಕರದಲ್ಲಿ ಹೊಳೆಯುತ, ಹರಡಿ ಕಂಕಣದುಂಡು ಕರದಲ್ಲಿ ಹೊಳೆಯುತ, ಸರಗಿ ಸರವು ಚಂದ್ರಹಾರಗಳೆಳೆಯುತ ಬಾರೇ ನಮ್ಮನಿ ತನಕ, ಭಾಗ್ಯದ ದೇವಿ ಬಾರೇ ನಮ್ಮನಿ ತನಕ. ಜರದ ಪೀತಾಂಬರ ನಿರಗಲಿಲೆಳೆಯುತ, ಜರದ ಪೀತಾಂಬರ ನಿರಗಲಿಲೆಳೆಯುತ, ತರುಳನ ಮ್ಯಾಲೆ ತಾಯಿ ಕರುಣಾವಿಟ್ಟು ಬೇಗನೆ ಬಾರೇ ನಮ್ಮನಿ ತನಕ, ಭಾಗ್ಯದ ದೇವಿ ಬಾರೇ ನಮ್ಮನಿ ತನಕ. ಮಂದಗಮನೆ ನಿನಗೆ ವಂದಿಸಿ ಬೇಡುವ, ಮಂದಗಮನೆ ನಿನಗೆ ವಂದಿಸಿ ಬೇಡುವ, ಇಂದಿರೇಶನ ಕೂಡ ಇಂದು ನಮ್ಮನಿ ತನಕ ಬಾರೇ ನಮ್ಮನಿ ತನಕ, ಭಾಗ್ಯದ ದೇವಿ ಬಾರೇ ನಮ್ಮನಿ ತನಕ. ಬಾರೇ ನಮ್ಮನಿ ತನಕ ಬಹುಳ ಕರುಣದಿಂದ, ಬಾರೇ ನಮ್ಮನಿ ತನಕ ಬಹುಳ ಕರುಣದಿಂದ, ಜೋಡಿಸಿ ಕರಗಳ ಎರಗುವೆ ಚರಣಕ್ಕೆ ಬಾರೇ ನಮ್ಮನಿ ತನಕ, ಭಾಗ್ಯದ ದೇವಿ ಬಾರೇ ನಮ್ಮನಿ ತನಕ.
ಇದು ಲಕ್ಷ್ಮೀ ಕಟಾಕ್ಷ ರಂಗೋಲಿ. ಚಾನಲ್ದಾಗ ಭಾಳ ಸರ್ತಿನೇ ತೋರಿಸಿನಲ್ಲ, ಒಂದು ಸಲ ನೀವು ಕೂಡ ಚೆಕ್ ಮಾಡಿರಿ. ಡಿಸ್ಕ್ರಿಪ್ಷನ್ದಾಗ ಕೂಡ ಶೇರ್ ಮಾಡ್ತೀನಿ ಲಕ್ಷ್ಮೀ ಕಟಾಕ್ಷ ರಂಗೋಲಿ. ಈಗ ಬಿಡಿಸೋದು ಲಕ್ಷ್ಮೀ ಹೃದಯ ರಂಗೋಲಿನೇ. ಮತ್ತೊಂದು ಸಲ ಹಾಕಿ ಅದಕ್ಕೆ ತುಳಸಿ ಬೃಂದಾವನ ರಂಗೋಲಿ ಹಾಕ್ತಾಯಿನಿ. ಅಲಂಕಾರ ತುಳಸಿ ಬೃಂದಾವನ ರಂಗೋಲಿ ಬರ್ತದೆ. ಇವೆಲ್ಲ ರಂಗೋಲಿ ಪ್ರತಿದಿನ ನೀವೆಲ್ಲರೂ ಕೂಡ ಹಾಕ್ತಿರಲ್ಲ, ಸ್ವಲ್ಪ ಅಲಂಕಾರ ಮಾತ್ರ ಬೇರೆ ಹಾಕ್ತೀನಿ ಅಷ್ಟೇ. ಪ್ರತಿದಿನ ಇವೇ ರಂಗೋಲಿಗಳೇ ಇರ್ತವೆ, ಅಲಂಕಾರಗಳು ಮಾತ್ರ ಚೇಂಜ್ ಮಾಡ್ತಾ ಇರ್ತೀನಿ. ನೀವೆಲ್ಲರೂ ಕೂಡ ಇದೇ ರೀತಿಯಲ್ಲಿ ಹಾಕಿದರೆ ಕಾಮೆಂಟ್ ಹಾಕಿರಿ. ಹಾಗೆ ರಂಗೋಲಿಗಳು ಹಾಕಲಿಕ್ಕೆ ಪ್ರಯತ್ನ ಕೂಡ ಮಾಡಿರಿ. ಇದೇ ರೀತಿಯಲ್ಲಿ ಹಾಕಬೇಕಂತ ಏನಿಲ್ಲ, ಅಲಂಕಾರಗಳು ನಮ್ಮ ಇಷ್ಟ ಪ್ರಕಾರ ನಮಗೆ ಅನುಕೂಲ ಆದದ್ದು ರಂಗೋಲಿ, ಇಷ್ಟ ಅನಿಸಿದ್ದು ರಂಗೋಲಿ, ದೇವರ ರಂಗೋಲಿಗಳು ಇಷ್ಟನ್ನು ಅಲಂಕಾರ ಹಾಕಬಹುದು ಅಂಥೇಳಿ ನನ್ನ ಅಭಿಪ್ರಾಯ. ನಾನು ಏನೇ ಪೂಜೆ ಮಾಡಲು ರಂಗೋಲಿ ಮಾತ್ರ ತಪ್ಪಲಾರ್ದೆ ಹಾಕಿದ್ದೀನಿ. ಇದೇ ರೀತಿಯಲ್ಲಿ ಬೇರೆ ಬೇರೆ ರಂಗೋಲಿಗಳು ದೇವರಿಗೆ ರಂಗೋಲಿದಾಗನೇ ದೇವ್ರನ್ನ ಪೂಜೆ ಮಾಡ್ಕೊತೀನಿ. ಅದು ಅಭ್ಯಾಸ ಈಗ ಅದ.
ರಂಗೋಲಿ ಇವತ್ತಿಗೆ ಇಷ್ಟೇ ವೀಕ್ಷಕರೇ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.
ಇಂದಿರೇಶನ ಕೂಡ ಇಂದು ನಮ್ಮನಿ ತನಕ ಬಾರೇ ನಮ್ಮನಿ ತನಕ, ಭಾಗ್ಯದ ದೇವಿ ಬಾರೇ ನಮ್ಮನಿ ತನಕ, ಬಾರೇ ನಮ್ಮನಿ ತನಕ ಬಹುಳ ಕರುಣದಿಂದ ಬಾರೇ ನಮ್ಮನಿ ತನಕ.